ಮೋಹನ ಮುರಳಿಯ ನಾದಲೀಲೆಗೆ ಗೋಕುಲ ತೋರಿತು ಸ್ವಾಗತ. ರಾಧೆಯ ಮೋಹದ ಮೋಡಿಗೆ ಸೋತು ಕೃಷ್ಣನು ಬಂದ ನಗು ನಗುತ್ತ. ಮೋಹನ ಮುರಳಿಯ ನಾದಲೀಲೆಗೆ ಗೋಕುಲ ತೋರಿತು ಸ್ವಾಗತ. ರಾಧೆಯ ತಾವರೆ ಕಂಗಳ ನೋಟಕ್ಕೆ ಲೋಕನಾಯಕನೇ ಶರಣೆಂದ. ಹೂಬಾಣವನು ಹೂಡಿದ ಕಾಮನು ನಿತ್ಯವೂ ಸಂತಸ ತಾತಂದ. ಅಂದ ಚಂದದ ಬೃಂದಾವನದಲ್ಲಿ ನಂದನವನದ ಆನಂದ. ಮೋಹನ ಮುರಳಿಯ ನಾದಲೀಲೆಗೆ ಗೋಕುಲ ತೋರಿತು ಸ್ವಾಗತ. ಕೃಷ್ಣನ ಪ್ರೀತಿಗೆ ಪರವಶವಾಯಿತು ಸಂತಸ ತುಂಬಿದ ಗೋಕುಲ. ಕೃಷ್ಣನ ಹೆಸರೇ ಉಸಿರಾಗಿಹುದು ಯುಗ ಯುಗ ಕಳೆದರು ಜಗಕ್ಕೆಲ್ಲ. ಕೃಷ್ಣನೇ ಎಂದಿಗೂ ದಾರಿಯ ತೋರುವ ನಂಬಿ ಕರೆದರೆ ನಾವೆಲ್ಲ. ಮೋಹನ ಮುರಳಿಯ ನಾದಲೀಲೆಗೆ ಗೋಕುಲ ತೋರಿತು ಸ್ವಾಗತ. ರಾಧೆಯ ಮೋಹದ ಮೋಡಿಗೆ ಸೋತು ಕೃಷ್ಣನು ಬಂದ ನಗು ನಗುತ್ತಾ ನಗು ನಗುತ್ತಾ ನಗು ನಗುತ್ತಾ.